ಎಲ್ರಿಗೂ ನಮಸ್ಕಾರ. 1, 10, 19 ಹಾಗೂ 28 ದಿನಾಂಕದಂದು ಹುಟ್ಟಿದವರ ಗುಣಲಕ್ಷಣಗಳು ಹೇಗಿರುತ್ತೆ ನೋಡೋಣ ಬನ್ನಿ. ನಾವು ಇವರ ಹತ್ತಿರ ವ್ಯವಹರಿಸುವಾಗ ನಾವು ಎಚ್ಚರವಾಗಿರಬೇಕು. ಇವರ ಗುಣ ಸ್ವಭಾವಗಳು ಬೇರೆಯವರಿಗಿಂತ ವಿಭಿನ್ನವಾಗಿರುತ್ತವೆ. ಇವರು ಹಿಡಿದ ಕೆಲಸವನ್ನು ಮಾಡಿ ಮುಗಿಸುವುದರಲ್ಲಿ ನಿಸ್ಸೀಮರಾಗಿರುತ್ತಾರೆ. ಇವರು ಸೂರ್ಯನ ಆಧಿಪತ್ಯದಲ್ಲಿ ಬರುತ್ತಾರೆ. ಇವರಿಗೆ ಸೂರ್ಯನು ಜಾತಕದಲ್ಲಿ ಕೇಂದ್ರ ಹಾಗೂ ತ್ರಿಕೋನ ಸ್ಥಾನದಲ್ಲಿ ಇದ್ದರೆ ಹಿರಿಯರ ಆಶೀರ್ವಾದ ಇದೆ ಎಂದು ಅರ್ಥ ಹಾಗೂ ತಂದೆಯ ಆಸ್ತಿ ಅನುಭವಿಸುವ ಯೋಗ ಇರುತ್ತದೆ. ಇವರ ಮಾತಿನಲ್ಲಿ ನೇರ ನುಡಿ, ದಿಟ್ಟತನ ಹಾಗೂ ಸ್ಪಷ್ಟತೆ ಇರುತ್ತದೆ. ಇವರು ಯಾರ ಮಾತು ಕೇಳುವುದಿಲ್ಲ. ಇವರ ಮಾತಿನಲ್ಲಿ ಘರ್ಜನೆ, ಕಠೋರತೆ ಇರುತ್ತದೆ. ಸರಿಯಾಗಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ತೆಗೆದುಕೊಂಡ ನಿರ್ಧಾರವನ್ನು ಇವರು ಬದಲಾಯಿಸುವುದಿಲ್ಲ. ಜವಾಬ್ದಾರಿ ತೆಗೆದುಕೊಳ್ಳುವುದರಲ್ಲಿ ಇವರು ಮೊದಲಿಗರು. ಯಾವುದೇ ಕ್ಷೇತ್ರದಲ್ಲಿ ಎತ್ತರದ ಸ್ಥಾನಕ್ಕಾಗಿ ಹಂಬಲಿಸುತ್ತಾರೆ. ಬುದ್ಧಿಶಕ್ತಿಯಿಂದ ತುಂಬ ಹಣ ಸಂಪಾದನೆಯನ್ನು ಮಾಡುತ್ತಾರೆ. ಇವರು ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡುತ್ತಾರೆ. ನಾಯಕತ್ವ ಇವರ ಹುಟ್ಟುಗುಣ ಆಗಿರುತ್ತದೆ. ಆಧ್ಯಾತ್ಮಿಕದಲ್ಲಿ ಒಲವು, ಪ್ರವಚನ ಕೇಳುವುದು, ದೇವಸ್ಥಾನಕ್ಕೆ ಭೇಟಿ ನೀಡುತ್ತಿರುತ್ತಾರೆ. ದೇವರ ಮೇಲೆ ತುಂಬ ನಂಬಿಕೆ ಇಟ್ಟಿರುತ್ತಾರೆ. ಇವರು ಯಾವಾಗಲೂ ಕೆಲಸದಲ್ಲಿ ತೊಡಗಿರುತ್ತಾರೆ. ಯಾರ ಅಡಿಯಲ್ಲೂ ಕೆಲಸ ಮಾಡಲು ಇವರು ಇಚ್ಛಿಸುವುದಿಲ್ಲ. ಸ್ವತಂತ್ರವಾಗಿ ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಇವರ ಸಲಹೆಗಳು ಬೇರೆಯವರಿಗೆ ತುಂಬ ಪ್ರಯೋಜನಕಾರಿಯಾಗಿರುತ್ತದೆ. ಇವರಿಗೆ ಅಹಂಕಾರ ಹೆಚ್ಚು. ಸರ್ಕಾರದ ದುಡ್ಡು ತಿನ್ನುವ ಯೋಗ ಹೆಚ್ಚಾಗಿರುತ್ತದೆ. ಸೂರ್ಯನು ಜಾತಕದಲ್ಲಿ ಚೆನ್ನಾಗಿದ್ದರೆ ರಾಜಕೀಯದಲ್ಲಿ ಜಯ, ಸರ್ಕಾರಿ ಉದ್ಯೋಗ ಸಿಗುವ ಸಂಭವ ಹೆಚ್ಚಾಗಿರುತ್ತದೆ. ಉಚಿತ ಜಾತಕ ವಿಶ್ಲೇಷಣೆ ಲೈವ್ನಲ್ಲಿ ಮಾಡಲು ಸಬ್ಸ್ಕ್ರೈಬ್ ಮಾಡಿ.